ಶ್ರೀನಿವಾಸ, ನಾನು ನಿಮ್ಮ Ahalya Kulkarni. ಗುರುಭ್ಯೋ ನಮಃ. ಗುರು ರಾಘವೇಂದ್ರಾಯ ನಮಃ. ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ನಿಮಿತ್ತ ನಮ್ಮ ರೂಪಾ ಮಧುಸೂದನ್ ಜೋಶಿಯವರ ಒಂದು ಕೃತಿ ಕೇಳೋಣ ಬನ್ನಿ.
ಮಧುಸೂದನ್ ಜೋಶಿ, ಶೀರ್ಷಿಕೆ ರಾಘವೇಂದ್ರರ. ರೂಪಾ ಮಧುಸೂದನ್ ಜೋಶಿ, ಶೀರ್ಷಿಕೆ ರಾಘವೇಂದ್ರ. ರಚನೆ ರೂಪಾ ಮಧುಸೂದನ್ ಜೋಶಿ, ಶೀರ್ಷಿಕೆ ರಾಘವೇಂದ್ರರ. ಗಾಯನ ರಚನೆ ರೂಪಾ ಮಧುಸೂದನ್ ಜೋಶಿ, ಶೀರ್ಷಿಕೆ ರಾಘವೇಂದ್ರರ. ಗಾಯನ ರಾಗ ಸಂಯೋಜನೆ ಚೈತನ್ಯ ಬಾಲಕೃಷ್ಣ, ಕಾಮೆಟು, ವೇಣೂರು. ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ, ಕರೆದಲ್ಲಿ ಬರುವೆ ಎಂಬ ಬಿರುದುಳ್ಳ ಚಂದ್ರ. ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ, ಕರೆದಲ್ಲಿ ಬರುವೆ ಎಂಬ ಬಿರುದುಳ್ಳ ಚಂದ್ರ. ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ. ಶ್ರೀ ಸುಧೀಂದ್ರ ಕರ ಸಂಜಾತ, ಕಾಮಕ್ರೋಧ ಗೆದ್ದಾತ, ದಾಸತ್ವದಲ್ಲಿ ದುರ್ಮತಿಗಳ ಗೆದ್ದು ಪ್ರಖ್ಯಾತಿ ಪಡೆದಾತ. ಭೂಸುರರಿಗೆಂದು ಕರುಣಿಸಿ ಪರಿಮಳ ಗ್ರಂಥವನಿತ್ತಾತ. ಈ ಸಮೀರನ ಮತ ನಭಕೆ ವಹಿದಾತ ವೃಂದಾವನಗತ. ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ, ಕರೆದಲ್ಲಿ ಬರುವೆ ಎಂಬ ಬಿರುದುಳ್ಳ ಚಂದ್ರ. ಸಂದರ್ಶನಕ್ಕೆಂದು ಬಂದ ಭಕೂತರ ತಾಪಗಳ ಓಡಿಸಿ, ಮಂದ ಭಾಗ್ಯರನು ಹತ್ತಿರ ಕರೆದು ಜ್ಞಾನದಾರಿ ತೋರಿಸಿ, ಅಂಧರ ಕಂಗಳಿಗೆ ಕಂದರೆಂದು ಜ್ಯೋತಿಯ ಕರುಣಿಸಿ, ಮೋದ ಬಡಿಸಿ ಮಂತ್ರಾಕ್ಷತೆ ಇರಿಸಿ, ಭವದೂರ ಸೇರಿಸಿ, ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ. ಚಪಲ ಚಿತ್ತವ ನಿನ್ನ ಜಪದಿಂದ ಓಡಿಸೋ, ಚಪಲ ಚಿತ್ತವ ನಿನ್ನ ಜಪದಿಂದ ಓಡಿಸೋ, ವಿಪರೀತ ಕರ್ಮಗಳ ಧ್ಯಾನದಿಂದ ತೊಲಗಿಸೋ, ಅಪಹಾಸ್ಯಕ್ಕೀಡಾಗದಂತೆ ನಾ ನಿನ್ನ ಕಂಗಳಾರಿಸೋ, ಕೃಪಣವತ್ಸಲ ಸ್ವರೂಪ ವಿಠಲನ ಚರಣದ ಇರಿಸೋ, ಕೃಪಣವತ್ಸಲ ಸ್ವರೂಪ ವಿಠಲನ ಚರಣದಿರಿಸೋ, ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ, ಕರೆದಲ್ಲಿ ಬರುವೆ ಎಂಬ ಬಿರುದುಳ್ಳ ಚಂದ್ರ, ಕರುಣಿಸಿ ವರ ನೀಡೋ ಗುರು ರಾಘವೇಂದ್ರ, ಗುರು ರಾಘವೇಂದ್ರ.
ಭಾರತಿ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ. ನಮ್ಮ ಚಾನಲ್ಗೂ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹನೆ ನೀಡಿ. ನಮಸ್ಕಾರ.